ಬಂಜಿಯಂಬ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ. ಮಾಡು ಸೇವ ಬಿಡತಿ ಜೀವ ಅಗಲ ನಿನ್ನ ಹೊರಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ಎದದಿಂಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ಎದದಿಂಗ.
ಏ ಮಾತಿನ ಪೆಟ್ಟ ಬಾಳ ಕೆಟ್ಟ ರೋಗ ಹತ್ತಿದಂಗ, ನೀರಿನೊಳಗ ಕಾರ ಕಲಸಿ ಜಳಕ ಮಾಡಿದಂಗ. ಏ ಮಾತಿನ ಪೆಟ್ಟ ಬಾಳ ಕೆಟ್ಟ ರೋಗ ಹತ್ತಿದಂಗ, ನೀರಿನೊಳಗ ಕಾರ ಕಲಸಿ ಜಳಕ ಮಾಡಿದಂಗ. ಅಂಗಳದಾಗ ಹೊಳ್ಳಡಿ ಅಂತಳೆ ಅಂತದು ನನ್ನ ಭೋಗ. ಅಂಗಳದಾಗ ಉಳ್ಳಡಿ ಅಂತಳೆ ಅಂತದು ನನ್ನ ಭೋಗ. ಪತಿಯ ಮಾತ ಕೇಳಿ ಸುರೌಗ ಬಡದಂಗಾಗ್ಯದ ಟಿಂಗ. ಪತಿಯ ಮಾತ
ಕೇಳಿ ಸುರಗ
ಬಡದಂಗಾಗ್ಯದ ಟಿಂಗ.
ಬಂಜಿಯಂಬ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ. ಮಾಡು ಸೇವ ಬಿಡತಿ ಜೀವ ಅಗಲ ನಿನ್ನ ಹೊರಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ದಿಂಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ದಿಂಗ.
ಏ ಮಾತಿನ ಪೆಟ್ಟ ಬಾಳ ಕೆಟ್ಟ ರೋಗ ಹತ್ತಿದಂಗ, ನೀರಿನೊಳಗ ಕಾರ ಕಲಸಿ ಜಳಕ ಮಾಡಿದಂಗ. ಮಾತಿನ ಪೆಟ್ಟ ಬಾಳ ಕೆಟ್ಟ ರೋಗ ಹತ್ತಿದಂಗ, ನೀರಿನೊಳಗ ಕಾರ ಕಲಸಿ ಜಳಕ ಮಾಡಿದಂಗ. ಅಂಗಳದಾಗ ಉಳ್ಳಾಡಿ ಅಂತಳೆ ಅಂತದ ನನ್ನ ಭೋಗ.
ನನ್ನ ಭೋಗ.
ಅಂಗಳದಾಗ ಉಳ್ಳಾಡಿ ಅಂತಳಿ ಹಂತದ ನನ್ನ ಭೋಗ. ಪತಿಯ ಮಾತ ಕೇಳಿ ಸೂರೌಗ ಬಡದಂಗಾಗ್ಯದ ದಿಂಗ. ಪತಿಯ ಮಾತ ಕೇಳಿ ಸೂರೌಗ ಬಡದಂಗಾಗ್ಯದ ದಿಂಗ.
ಬಂಜೆಯ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ, ಮಾಡು ಸೇವ ಬಿಡಸ ಶಿವ ಅಗ್ಯಾದನಲ್ಲ ಹೊರಗ.
ಹೌದಾ?
ಮಾತ ಕೇಳಿ ತುರಗ ಬಡದಂಗ ಎಂದು ದಿಂಗ. ಪತಿಯ ಮಾತ ಕೇಳಿ ತುರಗ ಬಡದಂಗ ಎಂದು ದಿಂಗ.
ಏ ಹಿಡದ ಹಟ್ಟ ಗೆದಿ ಉತ್ತನಕ ಜೀವ ಹೋಗ್ಲಿ ಹಿಂಗ. ಕಣ್ಣನ ನೀರ ಒರೆಸಿ ಒರೆಸಿ ತೊಯ್ದದ ಮುತ್ತಿನ ಸರಗ. ಹಿಡದ ಹಟ್ಟ ಗೆದಿ ಉತ್ತನ ಜೀವ ಹೋಗ್ಲಿ ಹಿಂಗ. ಕಣ್ಣನ ನೀರ ಒರೆಸಿ ಒರೆಸಿ ತೊಯ್ದದ ಮುತ್ತಿನ ಸರಗ. ಮಗನ ಪಡೆಯುವ ತನಕ ಮರಳಿ ಬರಲಿಲ್ಲ ತಳ ಮನೆಗ.
ಮಗನ ಪಡೆಯುವ ತನಕ ಮರಳಿ ಬರುದಿಲ್ಲ ಮರಿಗ.
ಮಗನ ಪಡೆಯುವ ತನಕ ಮರಳಿ ಬರಲಿಲ್ಲ ತಳ ಮನೆಗ. ಹುಟ್ಟಿದ ಮೇಲೆ ಸಾಯಲೇಬೇಕ, ಸತ್ತರ ಪ್ರೀತಿ ಉಳಿಬೇಕ. ಹುಟ್ಟಿದ ಮೇಲೆ ಸಾಯಲೇಬೇಕು, ಸತ್ತರ ಪ್ರೀತಿ ಉಳಿಬೇಕು.
ಬಂಜಿಯ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ, ಮಾಡು ಸೇವ ಬಿಡಸ ಶಿವ ಅಗ್ಯಾದನಲ್ಲ ಹೊರಗ. ಪತಿಯ ಮಾತ ಕೇಳಿ ತುರಗ ಬಡದಂಗ ಎಂದು ದಿಂಗ. ಪತಿಯ ಮಾತ ಕೇಳಿ ತುರಗ ಬಡದಂಗ ಎಂದು ದಿಂಗ.
ಏ ಹಿಡದ ಹಟ್ಟ ಗೆದಿ ಉತ್ತನ ಜೀವ ಹೋಗ್ಲಿ ಹಿಂಗ. ಕಣ್ಣನ ನೀರ ಒರೆಸಿ ಒರೆಸಿ ತೊಯ್ದದ ಮುತ್ತಿನ ಸರಗ. ಏ ಹಿಡದ ಹಟ್ಟ ಗೆದಿ ಉತ್ತನಕ ಜೀವ ಹೋಗ್ಲಿ ಹಿಂಗ. ಕಣ್ಣನ ನೀರ ಒರೆಸಿ ಒರೆಸಿ ತೊಯ್ದದ ಮುತ್ತಿನ
ಸರಗ.
ಏ ಮಗನ ಪಡೆಯುವ ತನಕ ಮರಳಿ ಬರಲಿಲ್ಲ ಮನೆಗ.
ಮಗನ ಹಾಡುವ ತನಕ ಬರುದಿಲ್ಲ ಮನೆಗ.
ಮಗನ ಪಡೆಯುವ ತನಕ ಮರಳಿ ಬರುವುದಿಲ್ಲ ಮನೆಗ. ಹುಟ್ಟಿದ ಮೇಲೆ ಏ ಹುಟ್ಟಿದ ಮೇಲೆ ಸಾಯಲೇಬೇಕು, ಸತ್ತರ ಪ್ರೀತಿ ಉಳಿಬೇಕು. ಹುಟ್ಟಿದ ಮೇಲೆ ಸಾಯಲೇಬೇಕು, ಸತ್ತರ ಪ್ರೀತಿ ಉಳಿಬೇಕು.
ಬಂಜಿಯಪ್ಪ ಪಟ್ಟ ಕಟ್ಟದ ನಿಮ್ಮ ಅಣ್ಣ ನಿನಗ ಮಾಡು ದೇವ ಬಿಡಸ ಶಿವ ಅಗಲ ನನ್ನ ಹೊರಗ. ಪತಿಯ ಮಾತ ಕೇಳಿ ತುರಗ ಬಡದಂಗ ದಿಂಗ, ಪತಿಯ ಮಾತ ಕೇಳಿ ತುರಗ ಬಡದಂಗ ದಿಂಗ.
ಏ ಶಿವನ ಗದ್ದೆಗೆ ಮುಂದ ನಿಂತಳ ಒಂಟಗಾಲಿನ ಮ್ಯಾಗ, ಸೂರಮ ದೇವಿನ ನೋಡಿ ಶಿವ ಇಳದ ಬಂದಳ ಕೆಳಗ. ಏ ಶಿವನ ಗದ್ದೆಗೆ ಮುಂದ ನಿಂತಳ ಒಂಟಗಾಲಿನ ಸೂರಮ ದೇವಿಗೆ ನೋಡಿ ಶಿವ ಇಳದ ಬಂದನ ಕೆಳಗ. ಎಂತ ಹಠ ಹಿಡದೇನೆ,
ಆಟ ಹಿಡದೇನೆ ಯಾರ ಎದರ ತರುವಗ.
ಎಂತ ಹಠ ಹಿಡದೇನೆ ಪತಿಯ ಮಾತ ಕೇಳಿ ಸುರಂಗ ಪಡೆದಂಗಾಗ್ಯದ ದಿಂಗ. ಪತಿಯ ಮಾತ ಕೇಳಿ ಸುರಂಗ ಪಡೆದಂಗಾಗ್ಯದ ದಿಂಗ.
ಬಂಜಿಯಪ್ಪ ಪಟ್ಟ ಕಟ್ಟನ ನಿಮ್ಮ ಅಣ್ಣ ನಿನಗ ಮಾಡು ದೇವ ಬಿಡಿಸಿ ಶಿವ ಅಗಲ ನನ್ನ ಹೊರಗ. ಪತಿಯ ಮಾತ ಕೇಳಿ ತುರಗ ಬಡದಂಗ ದಿಂಗ, ಪತಿಯ ಮಾತ ಕೇಳಿ ತುರಗ ಬಡದಂಗ ದಿಂಗ.
ಇಲ್ಲಿ ಇನ್ನೊಂದು ಮಾತು ಉಳ್ದದ.
ಯಾವ್ದ್ರಿಪ್ಪ?
ಮಾತೇನಪ್ಪ ಅಂತಂದ್ರ
ಆಹಾ,
ಒಂದು ಪ್ರಶ್ನೆ ಅದ ನಮಗಿಲ್ಲಿ.
ಯಾವ್ದ್ರಿಪ್ಪ ನಿಮ್ ಪ್ರಶ್ನೆ?
ಹಿಂಗ ಸಾವಿರ ಕುರಿ, ಐದುನೂರು ಕುರಿ, ಹದಿನೈದು ಕುರಿ ಆದಾಗ ಹಿಂಗ ಒಂದೊಂದ
ಹುಂಜ ಕೊಯ್ತಾರ, ಕತ್ತಿ ಕೊಯ್ತಾರ, ಕೋಳಿ ಕೊಯ್ತಾರ ಅಂತ ಹೇಳಿದ್ರು.
ಹಿಂಗ ಮಾಳಿಂಗರಾಯ ಕತ್ತಿ ಪೂಜೆ ಮಾಡ್ಯಾನ ಅಂತ ಕೇಳ್ತಾರ ಅವ್ರು.
ಮಾಳಿಂಗರಾಯ ಕತ್ತಿ ಪೂಜೆ ಮಾಡಕ್ ಹಚ್ಚಾರ.
ಅಂದ್ರ ನನಗನ್ಸಿದ ಪ್ರಕಾರ
ಹೌದು.
ಈಗ ದೇವಾನ ದೇವತೆಗಳ ದೇವರುಗಳ ಸಿದ್ಧ ಪುರುಷರು, ಸಿದ್ಧಾಟಿಗೆ ಪುರುಷರು
ಆಹಾ,
ಕತ್ತಿ ಪೂಜೆ ಮಾಡುದು, ಕೋಣ ಪೂಜೆ ಮಾಡುದು, ಕುದುರೆ ಪೂಜೆ ಮಾಡುದು, ಕೋಳಿ ಪೂಜೆ ಮಾಡುದು ಎಲ್ಲೇರಿ ಅದಾವ ನೀವು?
ಇಲ್ರಿಪ್ಪ, ಇಲ್ಲ.
ಇಲ್ಲಿ ಇರಬೇಕಲ್ಲ ಅವು.
ಏನ್ ನೋಡಿರ್ಬೇಕ ಅವರು?
ಮಾಳಿಂಗರಾಯ ಕತ್ತಿ ಪೂಜೆ ಮಾಡ್ಯಾನ, ಎರಡು ಮೇಲೆ ನಡುವ ಸಂವಾದ ಪ್ರಶ್ನೆ ಇದೆ.
ಆಹಾ, ಹಾಲು ಬತ್ತದಾಗ.
ಅಂದ್ರೆ ಮಾಳಿಂಗರಾಯ ಕತ್ತಿ ಪೂಜೆ ಮಾಡ್ತಾನ ಅನ್ನಂಗೈತಲ್ಲ.
ಹೌದು.
ಕತ್ತಿ ಪೂಜೆ ಮಾಡುದು,
ಹುಂಜ ಕೊಯ್ದು ಕೋಳಿ ಕೊಯ್ದು.
ಅವ ಮಾಳಪ್ಪ ದೇವರಿದ್ದಂಗ.
ಹೌದು, ದೇವ್ರ ತಂಗ ನೀನು ಅದೇ ಏನ ದೇವ್ರ ಏನ್ ತಿಳ್ಕೊಂಡ್ರಿ ನೀವು?
ಆ ಲಿಂಗ ಬೀರಣ್ಣನವರ ಗುರುವಿನ ಭಕ್ತಿ ಮಾಡ್ದ, ಪಾಂಡವ್ರ ಕೋಟಿ ಹೂ ತಂದ, ನಾಗರಬಾಯಿ ಶೀತಾಳ ತಂದ, ಹುಲಿ ಹಾಲ ಹುಲಿ ಗಿನ್ನ ಹುಲಿ ಮರಿ ತಂದ ಗುರುವಿಗೆ ಕೂನು ತೋರಿಸಿ ಊಟ ಮಾಡಿಸದ.
ಹೌದು. ಆಹಾ.
ಮತ್ತವ ಕತ್ತಿ ಪೂಜೆ ಮಾಡ್ಯಾನ, ಕುದುರೆ ಪೂಜೆ ಮಾಡ್ಯಾನ, ಕುದುರೆ ಕಾಲ್ ಹಿಡ್ಕೊಂಡೇನ, ಕತ್ತಿ ಕಾಲ್ ಹಿಡ್ಕೊಂಡಂದ್ರ
ಏನ್ರಿಪ್ಪ ಮಾತಿನ ಅರ್ಥ?
ಇಲ್ಲಿ ಮಾತಿಗೆ ಅರ್ಥ ಬೇಕಲ್ಲ.
ಹೌದು.
ಒಂದ್ ಮಾತು ಹೇಳುದದ,
ಹಾ ಹಾ
ಆ ಏನ್ ಮಾಳಿಂಗರಾಯನ ಪದ್ದನ್ಯಾಗ ಪ್ರಶ್ನೆ ಕೇಳ್ಯಾರ, ನಮಗ ನೇರವಾಗಿ ಉತ್ತರ ಬರಂಗಿಲ್ಲ.
ನಮಗರ ಬರುದಿಲ್ಲ ರೊಟ್ಟಿ ಬರುದಿಲ್ಲ.
ಯಾಕಂದ್ರೆ ಇನ್ನೊಂದು ಮಾತು, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ,
ಹಾಗಾಗಿ ಮಾತಿಗೆ ಹೇಳ್ದ.
ಸಾಹಿತ್ಯ ಎಲ್ಲಾರು ಇಲ್ಲ ಅಂತ ಹೇಳ್ಯಾರ.
ಹೌದು.
ನಮ್ಮ ತಂಗಿ ಅದ್ರ ಬದ್ದಲ್ನಾಗ ಏನ್ರ ತಿಳ್ಕೊಂಡಿದ್ರ ಮತ್ತ ಬಂದ್ ಅವರು ಆ ಚಾರ ಹಾಡಾನ ಹೇಳ್ಬೋದು.
ಹೇಳ್ತೀರಿ ಹೇಳಿ. ಹೌದು.
ಹೇಳಿಕ ನನಗೆ ಹಿಂಗ ತಿಳಿದದು,
ನಮಗ್ ತಿಳಿದಿಲ್ಲ, ನಾವು ಹೇಳುದಿಲ್ಲ.
ಅದ್ರ ಬದ್ದಲ್ನಾಗ ವಿಷಯನೇ ನನಗೆ ಗೊತ್ತಿಲ್ಲ.
ನಮಗ್ ಹಾಯ್ದೇ ಇಲ್ಲ ಅದು ನಮ್ಮ ಮುಂದ.
ಯಾಕಂದ್ರೆ ಇದೇ ವಿಷಯವೊಮ್ಮೆ ಆ ನಮ್ಮ ಗೋಕಾಕ್ ತಾಲೂಕಿನ ಹಳ್ಳೂರು ಸತ್ಯಪ್ಪ ಮಾಸ್ತರ್
ಏನಾಗಿತ್ರಿಪ್ಪ ಅವ್ರ ಬಲ್ಲಿ?
ಈ ವಿಷಯ ಮಾತಾಡೋದು ಕೇಳಿನ ಕರೆ, ಅವ ವಿಷಯ ಬೇರೆ ಮಾತಾಡ್ಯಾನ, ನಮಗ್ ಈ ವಿಷಯ ಬೇರೆ ಬಂದದ.
ಹೌದು. ಹಾ. ಹೌದು.
ಇದ್ರ ಬದ್ದಲ್ಲ ನಮಗ್ ನೇರವಾಗಿ ಗೊತ್ತಿಲ್ಲ.
ಹೇಳ್ತಾರ ತಾಯಿ, ತಿಳಿದ್ರೆ ಹೇಳ್ತಾ
ತಂಗಿ ಬರ್ತಿತ್ತು, ನೇರವಾಗಿ ಬಂದು ನನಗೆ ಬರ್ತಂತ ಹೇಳಿ ತನ್ನ ತಿಳಿದ ಮಟ್ಟಿಗೆ ಹೇಳಿ, ಇಲ್ಲ ಅಂತಂದ್ರ ನಮಗೂ ಒಂದ್ ಸ್ವಲ್ಪ ತಿಳಿತಂದ್ರ ಇನ್ನೇ ಮೇಲ್ರೆ ಕಾರ್ಯಕ್ರಮ ಹೋದಾಗ ಆ ವಿಷಯ ಮಾತಾಡಕ್ ಅನುಕೂಲ ಆಗ್ತದ.
ದೈವಕ್ಕೆ ತಿಳಿಸ್ತಾಳ. ಆಗ್ತದ.
ನಮ್ಗೆ ಇಷ್ಟೇ ಅದ.
ಹೌದು.
ಆ ವಿಷಯ ಮಾತಾಡಕ ನನಗ್ ಮಾತ್ರ ಆ ವಿಷಯನೇ ಹತ್ತಿಲ್ಲ.
ಬರುದಿಲ್ಲ.
ಅವ್ರು ಏನು ಕೇಳಿದ್ರು ಅನ್ನುವಂಥದ್ದು ಹತ್ತಿಲ್ಲ, ಆ ವಿಷಯಕ್ಕೆ ಏನು ಮಾತಾಡಬೇಕು ಅನ್ನೋದು ಹತ್ತಿಲ್ಲ ನನಗ.
ಹೌದು ಹೌದು.
ಆ ಕತ್ತಿ ಪೂಜೆ ಮಾಡ್ಯಾನಂದ್ರು, ಏನ್ ಕತ್ತಿ ಬಿಡ್ತಾರಂದ್ರು, ಕುದುರೆ ಬಿಡ್ತಾರಂದ್ರು, ಹುಂಜ ಕೊಯ್ ಆ ವಿಷಯ ಬದ್ದನ್ನ ನಾ ಹೋಗಲ್ಲ.
ಅದನ್ನ ಬಿಟ್ಟು ಬಿಡು. ಹಾ.
ಆ ನಮ್ಮ ತಂಗಿಗೆ ಬರ್ತಿತ್ತಪ್ಪ ಅಂದ್ರ ಆ ವಿಷಯ ಯಾಕಪ್ಪ ಅಂದ್ರೆ ಹಿಂಗ್ ಕೇಳದೆ ಬಿಟ್ಟು ಹೋದ್ರ ಬರ್ದ ಈಗ ನೆನಪಾಯ್ತದು.
ಹೌದು ಹೌದು.
ಆ ವಿಷಯ ನನಗ್ ಬರಂಗಿಲ್ಲ. ಅವ್ರು ಏನ್ ಕೇಳ್ಯಾರ ಅನ್ನೋದು ನನಗೆ ಗೊತ್ತಿಲ್ಲ, ನೇರವಾಗಿ ಹೇಳಿಬಿಡ್ತೀನಿ. ನಮ್ಮ ತಂಗಿಗೆ ಅದು ಏನು ತಿಳಿದಿತ್ತಪ್ಪ ಅಂದ್ರ ತಂಗಿ ಹೇಳ್ತಾಳ, ನಮಗ್ ಬರಂಗಿಲ್ಲ ವಿಷಯ.
ಹೌದು. ಹೇಳಿಕ್ ಬಿಡ್ಲಿ. ಹೌದು.
ಯಾಕಂದ್ರ ನೇರವಾಗಿ ಹೇಳ್ಬಿಟ್ರೆ ನಮಗೇನ ಯಾವನೋ ಬಂದು ವಾದ ಕೇಳವ ಯಾವನೋ ಇಲ್ಲಿ ನಮಗ ಬರಂಗಿಲ್ಲ ಅಂತ ಹೇಳಿದ್ರೆ ಯಾರು ಏನು ಮಾಡಕ್ಕಾಗಿಲ್ಲ.
ಆಹಾ. ಹೌದು.
ಆ ಏನ್ ಹೆಂಗ ಆ ಸೂರಮ್ಮದೇವಿಗೆ ಬಂಜಿ ಎಂಬ ಬಾರ ಬಯಲು ಮಾಡ ತಿಳ್ಕೊಂಡ ಆ ಶಿವನ ಗದ್ದಿಗೆ ಮುಂದೆ ಹೋಗ್ತಾಳ.
ಹೆಂಗ್ರಿಪ್ಪ? ಹಾ. ಏನ್ರಿಪ್ಪ?
ಆ ಸೂರಮ್ಮದೇವಿ ಒಂಟಗಲ್ಲಿ ತಪ್ಪ ಮಾಡೋದು ನೋಡಿ ಶಿವ ಹಿಡಿದು ಬಂದು ಕೇಳ್ತಾನ, ಇಂಥ ಆಟ ಎದ್ರ ಸಲುವಾಗಿ ಹಿಡಿದಿದೆವಾ ಏನ್ ಹೇಳಂದಾಗ, ಯಪ್ಪ ಎತ್ತಿಲ್ಲಾರದ ಬಂಡೆ ಒಳಗ್ ಕೂತಂಗಾಗ್ಯದ, ಕಾಲೆ ಗಾಡಿ ಒಳಗ್ ಕೂತ್ ಕಾಲೆ ಗಾಡಿ ಹೇಳ್ದಂಗಾಗ್ಯದ, ನನ್ನ ಹೊಟ್ಟೆ ಒಳಗ ರಾಜಪಿಂಡ ರತ್ನದ ಗೊಂಬೆ ಬೇಕಂದಾಗ ಅವಾಗ ಶಿವ ಹೆಂಗ ಸೂರಮ್ಮದೇವಿಗೆ ಹೊರ ಕೊಡ್ತಾನ ಅನ್ನುವಂಥದ್ದು ಯಾನೊಳ ಚಾಲಿನೊಳಗ
ಹೌದು. ಆಹಾ. ಹೌದು. ಆಹಾ. ಒಂದ ಎರಡು ನುಡಿ ಒಳಗ
ಮುಕ್ತಾಯಗೊಳ್ತದ.
ಆಹಾ.
ಏ ಶಿವನ ಗತಿಗೆ ಮುಂದ ನಿಂತಳ ಒಂಟಗ ಸೂರಮದೇವಿನ ನೋಡಿ ಶಿವ
ಗಾಲಿನ ಮ್ಯಾಗ ಇಳದ ಬಂದನ ತೆಳಗ.
ಎಂತ ಹಠ ಹಿಡಲಿ
ಸಲುವಾಗ
ಎಂತ ಆಟ ಹಿಡದೀನಿ
ಹೇಳಯದರ ಸಲುವಾಗ, ಎಂತ ಹಠ ಹಿಡದೀನ್ ಹೇಳಯದರ ಸಲುವಾಗ.
ಪತಿಯ ಮಾತ ಕೇಳಿ ಸೂರಮಗ ಬಡದಂಗಾಗ್ಯದ ಪತಿಯ ಮಾತ ಕೇಳಿ ಸೂರಮಗ ಬಡದ
ಬಡದಂಗಾಗ್ಯದ ತೆಂಗ, ಬಡದಂಗಾಗ್ಯದ ತೆಂಗ.
ಬಂಜೆಯಪ್ಪ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ ಮಾಡು ಸೇವ ಬಿಡಿಸಿ ಶಿವ ಹಾಕ್ಯಾನ ನಿನ್ನ ವರ್ಗ. ಪತಿಯ ಮಾತ ಕೇಳಿ ಸುರಗ
ಬಡದಂಗಾಗ್ಯದ ತೆಂಗ,
ಪತಿಯ ಮಾತ ಕೇಳಿ ಸುರಗ
ಬಡದಂಗಾಗ್ಯದ ತೆಂಗ.
ಇದು ಹಿಂಗೆ ಬಿಟ್ರ ಈಗ ಇದ್ದಷ್ಟು ಜನ ಮಕ್ಕೊಂಡು ಹೋಗ್ತಾರ.
ಹೌದು.
ಇನ್ನು ಮುಂದಿನ ಸಂದ ಬರುವಂತ ಸಂದಿನೊಳಗ ಚಾಲ ದಾಟಿಗಳು ಹೆಂಗ್ ಬರ್ತಾವ?
ಹೆಂಗ್ರಿಪ್ಪ?
ಆ, ತಂಗಿ, ಇದು ನಿನಗ ಹಾಡ್ಲಿಕತ್ತಿಲ್ಲ, ಈ ಚಾಲ ದಾಟಿಗಳನ್ನ ಹೇಳಕತ್ತೀನಿ ಅಷ್ಟೇ.
ಆಹಾ, ಹೇಳಪ್ಪ ಹೆಂಗ್ರಿ?
ಹೆಂಗ ಕೇಳು. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ
ಕಾಟ
ಏ ಕಲಸಿ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾಟ. ಕಲಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ
ನನಗ ಮಾಟ.
ಏ ಮಾಡಿತ್ತು ಮರತಾಳ ಮಳ್ಳಿ ಮರತ ಬಂದಾಳ. ಮಾಡಿತ್ತು ಮರತಾಳ
ಮಳ್ಳಿ ಬಜರ್ಕ ಬಂದಾಳ,
ಏ ಹಟ್ಟಿ ಉರುಸತಾಳ ಬಗಲಾಗ ಕೋಸಂತ.
ತಂದಾಳ
ಏ ಹೊಟ್ಟಿ ಉರುಸತಾಳ ಬಗಲಾಗ.
ಬಗಲ ಕೂಸಂದು ತಂದಾಳ.
ಇನ್ನ ಇನ್ನೊಂದು ಹೆಂಗ ಬರ್ತದ?
ಹೆಂಗ್ರಿಪ್ಪ ಅದು?
ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರ ಮೀನ. ಏ ಮಾತಿನೊಳಗ ಮೆತ್ತಗ ಮಾತಾಡಿ ಕರೆ ಹೇಳ ನೀನ, ಮರತ ಇಲ್ಲ ಬೆನ್ನ. ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ ನಿಂತಾಳ ಹುಳಗಣಕಿ, ನಿಂತಾಳ ಹುಳಗಣಕಿ. ಹರಿಯಾದ ಹುಡುಗರ ಮಾರಿ ನೋಡಿ ಬರ್ತಾಳ ಎದುರಾಕಿ.
ಅಂತಾಳ ಎದುರಾಕಿ.
ಆ, ಇರ್ಲಿ, ಜನಪದಗಳನ್ನ ಬಹಳ ಹಾಡಲಾರ್ದನೆ.
ಆಹಾ.
ಆ, ಇನ್ನೊಂದು ಹೆಂಗ ಬರ್ತದ?
ಹೆಂಗ್ರಿಪ್ಪ?
ಇರ್ಲಕ್ಕಾಗುತ್ತಿಲ್ಲ ನನಗ ತಲಿಯಾಗ ಬರ ನಿನ್ನ ತಲಿ ತಾಪ, ಯಾಕರೆ ಮಾಡಿನಿ ನಿನ್ನ ಪ್ರೀತಿ ಆಗಿನ ಒಂದ ಸ್ವಲ್ಪ ಹಾಪ. ಏ ದಿನದಿಂದ ದಿನಕ್ಕ ಹೆಚ್ಚಾಗತೈತಿ ನಾ ಕುಡಿಯುವ ಕ್ವಾಟರ ಮಾಪ, ಯಾಕರೆ ಮಾಡಿನಿ ನಿನ್ನ ಪ್ರೀತಿ ಆಗಿನ ಒಂದ ಸ್ವಲ್ಪ. ಇದನ್ನೆಲ್ಲ ತಿಳಿದ ಇದನ್ನೆಲ್ಲ ತಿಳಿದ ಮುತ್ತಿನ ಗೆಳತಿ ನನ್ನ ಮ್ಯಾಲಾಗ ಬೇಡ ನೀ ಕೋಪ, ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ. ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ.
ಸಾಕು, ಸ್ಟಾಪ್ ಸ್ಟಾಪ್.
ಬರೀ ಕುಡುಕರದ ನಿಮ್ಮ ಮನಿತಾನ, ನಾ ಕುಡುದಾರ ದೊಡ್ಡ ತಪ್ಪೇನ? ಅದಕ್ಕೆ ಈ ಚಾಲದಾಟಿ ಹೆಂಗ್ ಬರ್ತದ?
ಹೆಂಗ್ರಿಪ್ಪ?
ಹುಟ್ಟಿದ ಮೇಲೆ ಸಾಯಲೇಬೇಕ, ಸತ್ತರ ಪ್ರೀತಿ ಉಳಿಬೇಕ. ಹುಟ್ಟಿದ ಮೇಲೆ ಸಾಯಲೇಬೇಕು,
ಬೇಕು, ಸತ್ತರ ಪ್ರೀತಿ ಉಳಿಬೇಕು.
ಪಂಜೆಯಂಬ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ, ಮಾಡು ಸೇವೆ ಬಿಡಿಸಿ ಶಿವ ಹಾಕ್ಯಾನ ನಿನಗ ಹೊರಗ.
ಪತಿಯ ಮಾತ
ಪತಿಯ ಮಾತ ಕೇಳಿ ತುರುಗ ಬಡದಂಗ ಇತ್ತು ಲಿಂಗ, ಪತಿಯ ಮಾತ ಕೇಳಿ ತುರುಗ ಬಡದಂಗ ಇತ್ತು ಲಿಂಗ.
ಏ ಎತ್ತ ಇಲ್ಲದ ಬಂಡಿ ಒಳಗ ಕುಂತಂಗಾಗ್ಯದ ನನಗ, ರಾಜಪಿಂಡ ರತ್ನದ ಗೊಂಬೆ
ಬೇಕನನ್ನ ಉದರಗ.
ಎತ್ತ ಇಲ್ಲದ ಬಂಡಿ ಒಳಗ ಕುಂತಂಗಾಗ್ಯದ ನನಗ, ರಾಜಪಿಂಡ ರತ್ನದ ಗೊಂಬಿ ಬೇಕ
ಉದರಾಗ.
ಜಗ ಮೆಚ್ಚುವಂತ ಮಗ ಬೇಕ ಶಿವನ ನನಗ. ಜಗ ಮೆಚ್ಚುವಂತ ಮಗ ಬೇಕ ಶಿವನ ನನಗ. ಪತಿಯ ಮಾತ ಕೇಳಿ ಸುರಗ ಬಡದಂಗಾಗ್ಯದ ದಿಂಗ. ಪತಿಯ ಮಾತ ಕೇಳಿ ಸುರಗ ಬಡದಂಗಾಗ್ಯದ ದಿಂಗ.
ಪಂಜೆಯೊಬ್ಬ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ. ಹಾಡು ದೇವ ಬಿಡಿಸಿ ಶಿವ ಅಯ್ಯನ ನಿನ್ನ ವರ್ಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ದಿಂಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ದಿಂಗ.
ಏ ಎತ್ತ ಇಲ್ಲದ ಬಂಡಿ ಒಳಗ ಕುತ್ತಂಗಾಗ್ಯದ ನನಗ. ರಾಜಪಿಂಡ ರತ್ನದ ಗೊಂಬಿ ಬೇಕ ನನ್ನ.
ಉದರಗ.
ಏ ಜಗ ಮೆಚ್ಚುವಂತ ಮಗ ಬೇಕ ಶಿವನ ನನಗ. ಜಗ ಮೆಚ್ಚುವಂತ ಮಗ ಬೇಕ ಶಿವನ ನನಗ. ಹುಟ್ಟಿದ ಮೇಲೆ ಸಾಯಲೇಬೇಕ, ಸತ್ತರ ಪ್ರೀತಿ ಉಳಿಬೇಕ. ಹುಟ್ಟಿದ ಮೇಲೆ ಸಾಯಲೇಬೇಕ, ಸತ್ತರ ಪ್ರೀತಿ.
ಉಳಿಬೇಕು.
ಪಂಜೆಯೊಬ್ಬ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ. ಹಾಡು ದೇವ ಬಿಡಿಸಿ ಶಿವ ಅಯ್ಯನ ವರ್ಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ದಿಂಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ದಿಂಗ.
ಏ ಹಣಿಯ ಬೆವರ ಹಾಕನ ಕೇಳಿ ಸೂರಮದೇವಿ ಪದರಾಗ ಹುಟ್ಟಿದ ಹದಿಮೂರ ದಿವಸದಾಗ ಕಂಟಕಾದ.
ಇವಾಗ.
ಹಣಿಯ ಬೆವರ ತಗದ ಶಿವ ಹಾಕನ ಸೂರವನ ಪದರಾಗ ಹುಟ್ಟಿದ ಹದಿಮೂರ ದಿವಸದಾಗ ಕಂಟಕ.
ಕಂಟಕಾದ ಇವಾಗ.
ಹಳ್ಳಿ ಹಳ್ಳಿಗೆ ಬೆಳಗುಡಿ ಹುಟ್ಟಿ ನರ್ತನ ಮುತ್ತಿನ ಪಾಲ್ಕ್ಯಾಗ.
ಅಲ್ಲಿ ಹಳ್ಳಿಗೆ ಬಿಡುಗಡೆ ಹೊಟ್ಟೆ ಮೆಟ್ಟದ ಮುತ್ತಿನ ಪಾರ್ಕ್ಯಾಗ.
ಹಳ್ಳಿ ಹಳ್ಳಿಗೆ ಬೆಳಗುಡಿ ಹುಟ್ಟಿ ನರ್ತನ ಮುತ್ತಿನ ಪಾಲ್ಕ್ಯಾಗ. ಪತಿಯ ಮಾತ ಕೇಳಿ ಸುರಗ ಬಡದಂಗಾಗ್ಯದ ದಿಂಗ. ಪತಿಯ ಮಾತ ಕೇಳಿ ಸುರಗ ಬಡದಂಗಾಗ್ಯದ.
ದಿಂಗ.
ಪಂಜೆಯೊಬ್ಬ ಪಟ್ಟ ಕಟ್ಯಾನ ನಿಮ್ಮ ಅಣ್ಣ ನಿನಗ. ಹಾಡು ದೇವ ಬಿಡಿಸಿ ಶಿವ ಅಯ್ಯನ ನಿನ್ನ ವರ್ಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ ದಿಂಗ. ಪತಿಯ ಮಾತ ಕೇಳಿ ಸುರಗ ಬಡದಂಗ.
ಏ ಇವನಿಗೆ ಊರಾಗ ಲಕ್ಕಮ್ಮ ದೇವಿ ನೆಲದ ಹುಣಸಿನ ಬ ಹತ್ತು ಹುಡುಗರ ಹಾಡುತ್ತ ಹೊಂಟಳೆ ಬಂಡರ ತುಂಬಿ ಬರಣ.
ಬನದಾಗ.
ಇವನಿಗೆ ಊರಾಗ ಲಕ್ಕಮ್ಮ ದೇವಿ ನೆಲದ ಹುಣಸಿನ ಬನದಾಗ ಹತ್ತು ಹುಡುಗರ ಹಾಡುತ್ತ ಹೊಂಟಳೆ ಬಂಡರ ತುಂಬಿ. ಪುತ್ತಳಿ ಮಸ್ತರ ಕಾಲಿ ಬರದ ಮಾಡಿ ಶರಣ ಸಂಘ. ಸಿಂದಿಗೆ ಪುತ್ತಳಿ ಕಾಲಿ ಬರದ ಮಾಡಿ ಶರಣ ಸಂಘ. ಹುಟ್ಟಿದ ಮೇಲೆ ಸಾಯಲೇಬೇಕ, ಸತ್ತರ ಪ್ರೀತಿ ಉಳಿಬೇಕ. ಹುಟ್ಟಿದ ಮೇಲೆ ಸಾಯಲೇಬೇಕ, ಸತ್ತರ ಪ್ರೀತಿ.
ಉಳಿಬೇಕು.